ಇದೇ ಅಕ್ಟೋಬರ್ 10, 11, 12ರಂದು ಬಸವ ಕಲ್ಯಾಣದ ಬಸವ ಧರ್ಮಪೀಠ ಬಸವ ಮಹಾಮನೆ ವತಿಯಿಂದ ಶರಣಭೂಮಿ ಬಸವ ಕಲ್ಯಾಣದಲ್ಲಿ ವಿಶ್ವ ಶಾಂತಿಗಾಗಿ 24ನೇ ಕಲ್ಯಾಣ ಪರ್ವವನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಜಾಗತಿಕ ಲಿಂಗಾಯತ ಮಹಾಸಭಾದ ಉಪಾಧ್ಯಕ್ಷ ಬಸವರಾಜ್ ಬುಳ್ಳಾ ತಿಳಿಸಿದ್ದಾರೆ. ಅಕ್ಟೋಬರ್ 10, 11, 12ರಂದು 24ನೇ ಕಲ್ಯಾಣ ಪರ್ವ ಜರುಗಲಿದೆ. ಇನ್ನು ನಗರದಲ್ಲಿ ಲಿಂಗಾಯತ ಮಹಾಸಭಾದ ಪ್ರಮುಖರಾಗಿರುವಂತಹ ಬಸವರಾಜ್ ಬುಳ್ಳಾ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾಹಿತಿಯನ್ನು ನೀಡಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಆಯೋಜನೆಯನ್ನು ಕೂಡ ಮಾಡಲಾಗಿದೆ. ಅಕ್ಟೋಬರ್ 12ರಂದು ಬಸವಣ್ಣನವರ ಭಾವಚಿತ್ರದ ಭವ್ಯ ಮೆರವಣಿಗೆ ಮತ್ತು ವಚನ ಸಾಹಿತ್ಯದ ಭವ್ಯ ಮೆರವಣಿಗೆ ಜರುಗಲಿದೆ. ಇನ್ನು ಬೀದರ್ನ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಜಾತಿ, ಧರ್ಮ ಹಾಗೂ ವರ್ಗರಹಿತ ಸಮಾಜವನ್ನ ನಿರ್ಮಿಸಲು ಹೋರಾಡಿದಂಥ ಬಸವಾದಿ ಶರಣರನ್ನ ಸ್ಮರಿಸುವ ಉದ್ದೇಶದಿಂದ ಕಳೆದ 23 ವರ್ಷಗಳಿಂದ ಕಲ್ಯಾಣ ಬರುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತಾ ಬರ್ತಾ ಇದೆ. ಇನ್ನು ಈ ವರ್ಷವೂ ಸಹ ಕಲ್ಯಾಣ ಪರ್ವವನ್ನ ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಗ್ತಾ ಇದೆ. ಅಕ್ಟೋಬರ್ 10ರಂದು ಬೆಳಗ್ಗೆ 10:30ಕ್ಕೆ ಧರ್ಮ ಚಿಂತನ ಗೋಷ್ಠಿ, ನಂತರ ಸಾಯಂಕಾಲ ಮಹಿಳಾ ಗೋಷ್ಠಿ, ಅಕ್ಟೋಬರ್ 11ರಂದು ಸಮುದಾಯ ಪ್ರಾರ್ಥನೆ, ಶರಣಾರ್ಥಿ ಶರಣ ವಂದನೆ ಹಾಗೂ ಅಲ್ಲಂ ಪ್ರಭು ಪೀಠಾರೋಹಣ ಸಮಾರಂಭವು ಜರುಗಲಿದೆ. ಅದರ ಜೊತೆಗೇನೆ ವಿವಿಧ ಕಾರ್ಯಕ್ರಮಗಳು ಕೂಡ ಆ ದಿನ ಜರುಗಲಿದೆ. ಮತ್ತೆ ಅಕ್ಟೋಬರ್ 12ರಂದು ಗುರು ಬಸವಣ್ಣನವರ ಭಾವಚಿತ್ರ ಹಾಗೂ ವಚನ ಸಾಹಿತ್ಯದ ಭವ್ಯ ಮೆರವಣಿಗೆಯೊಂದಿಗೆ ಸಮಾರೋಪ ಸಮಾರಂಭ ಕೂಡ ಜರುಗಲಿದೆ ಅಂತ ತಿಳಿಸಿದ್ದಾರೆ.
ಈ ವರ್ಷವೂ ಕೂಡ ಸುಮಾರು 24 ವರ್ಷಗಳಿಂದ ನಡೀತಾ ಬಂದಿದೆ ಕಲ್ಯಾಣ ಪರ್ವ. ಬಸವ ಕಲ್ಯಾಣದಲ್ಲಿ 3 ದಿವಸಗಳ ಕಾರ್ಯ ಇದು ನಡೀತಾ ಇದೆ. ಅಕ್ಟೋಬರ್ 10, 11, 12. ಪರ್ವ ಅಂದರೆ ಎರಡು ಅರ್ಥ, ಸಂಸ್ಕೃತ ಶಬ್ದ ಅದು. ಒಂದು ಹಬ್ಬ, ಒಂದು ಕಾಲ. ಈ ಪರ್ವ ಚಾಲು ಆಯಿತು ಅಂತ. ಕಲ್ಯಾಣ ಪರ್ವ ಅಂದ್ರೆ ಕಲ್ಯಾಣ ಕಾಲ ಸ್ಟಾರ್ಟ್ ಆಯಿತು ಅಂತ. ಒಂದು ಹಬ್ಬದ ರೀತಿಯಲ್ಲಿ ಈ ಕಲ್ಯಾಣ ಪರ್ವ ಈ ಸಲ ಉದ್ದೇಶ ಏನಪ್ಪ ಅಂದ್ರೆ, ವಿಶ್ವದಲ್ಲಿ ಏನು ಕೊಲೆ ಸುಲಿಗೆ ಯುದ್ಧಗಳು ನಡೀತಾ ಇವೆ, ಇದು ಮಾನವ ಕುಲಕ್ಕೆ ಮಾರಕ್ಕಾಗಿದೆ. ಮಾನವ ಕುಲ ನಾಶ ಮಾಡ್ತಾ ಇದೆ ಅನೇಕ ಯುದ್ಧಗಳು. ಮಕ್ಕಳನ್ನು, ವಿಶೇಷವಾಗಿ ಹೆಣ್ಮಕ್ಕಳನ್ನು, ಅಮಾಯಕರನ್ನು ಕೊಲ್ತಾ ಇದೆ. ಅದಕ್ಕೆ ವಿಶ್ವಶಾಂತಿಗಾಗಿ ಕಲ್ಯಾಣ ಪರ್ವ ಅಂತ ಅದು ಕೂಡ ಇದರ ಉದ್ದೇಶ ಇದೆ, ವಿಶ್ವದಲ್ಲಿ ಶಾಂತಿ ಆಗೋದು. ಎರಡನೇದು, ಮೊದಲಿನಿಂದ ಬಂದಂಥ ಏನು 12ನೇ ಶತಮಾನದ ಬಸವಣ್ಣನವರು ವರ್ಣರಹಿತ, ವರ್ಗರಹಿತ, ಲಿಂಗರಹಿತ ಸಮಸಮಾಜ ಕಟ್ಟಿ ಸಕಲ ಜೀವಾತ್ಮರಿಗೆ ಲೇಸು ಅಂದ್ರೆ ಪ್ರತಿಯೊಂದು ಜೀವಕ್ಕೂ ಈ ಪೃಥ್ವಿ ಮೇಲೆ ಬದುಕಲಕ್ಕೆ ಹಕ್ಕಿದೆ, ಅಂಥ ಒಂದು ಸಮಾಜ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಏನವರು ಲಿಂಗಾಯತ ಧರ್ಮವನ್ನು ಹುಟ್ಟು ಹಾಕಿದರು. ಅವರ ತತ್ವ, ಆದರ್ಶ, ಸಿದ್ಧಾಂತಗಳು ಮತ್ತೆ ಜನರಿಗೆ ಪ್ರಸಾರವಾಗಲಿ.